ಶುಭೋದಯ, ಮಂಜಿನ ಮುಂಜಾನೆಯ ಶುಭೋದಯ. ಯಾಕೆ ಅಂದರೆ ಇವತ್ತು ಎಂಟು ಗಂಟೆ ಆದರೂ ರಸ್ತೆನೂ ಕಾಣ್ತಿಲ್ಲ, ಜನನೂ ಕಾಣ್ತಿಲ್ಲ ಅಕ್ಕಪಕ್ಕದಲ್ಲಿ. ಸೂರ್ಯ ಬರೋ ತನಕ ಮಂಜು ಹೋಗಲ್ಲ. ಇದನ್ನು ಕಾವಳ ಅಂತ ಕರಿತೀವಿ ನಮ್ಮ ಕಡೆ. ಸೊ ಹೆಂಗೆ ಆಗ್ಬಿಟ್ಟಂದ್ರೆ ಮಡಿಕೇರಿ ಮಂಜಾಗೋಯ್ತು ನೋಡಿ, ನಮ್ಮನೆಯವ್ರು ಕಾಣ್ತಾನೆ ಇಲ್ಲ. ಬಸ್ಸ ಹೋಗಿದ್ದದು ಸ್ಕೂಲ್ ಬಸ್ ನೋಡಿ, ಹಂಸಿದೆ, ಕಂಡಿಲ್ಲ ಪಾಪ. ನೋಡಿ, ಇಂಥವೆಲ್ಲ ಭಾಳ ಹುಷಾರಾಗಿರ್ಬೇಕು ಈ ಟೈಮಲ್ಲಂತೂ. ದುರ್ಘಟನೆಗಳು, ಅಪಘಾತಗಳು ಬೇಜಾರು ನಡೀತವೆ. ಎಷ್ಟು ಹುಷಾರಾಗಿರ್ತೀವೋ ಅಷ್ಟು ಒಳ್ಳೆಯದು ಅಂತ. ನೋಡಿ, ಆಟೋ ಬರ್ತಾ ಇದೆ. ಸೊ ಅಲ್ಲೊಂದು ಗಾಡಿ ಬರ್ತಾ ಇದೆ, ಕಾಣೋದೇ ಇಲ್ಲ ನೋಡಿ. ಹತ್ರಕ್ಕೆ ಹೋದರೆ ಕಾಣುತ್ತೆ ನೋಡಿ. ಬೆಳಿಗ್ಗೆ ಇದ್ರೆ ನಾವು ಹಾಲು ತೊಗೊಬಂದು ಕಾಫಿ ಟೀ ಮಾಡಿಕೊಂಡು ಕುಡಿತೀವಿ ಸಮೃದ್ಧಿಯಾಗಿ. ಅದಕ್ಕೆ ಕಾರಣ ನೋಡಿ ಈ ಗೋಮಾತೆ, ಈ ಹಸುಗಳ ಹಾಲೇ ನಮಗೆ ಕೊಡೋದು ನಮ್ಮ ಸ್ನೇಹಿತರು. ಸೊ ಅವ್ರ ಮನೆಗೆ ಹಾಲು ತರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಎಂಟೂವರೆ ಹಾಲು ತರಕ್ಕೆ ಹೋಗ್ತಾ ಇದ್ದೀವಿ. ಏನು ಅನ್ನಲ್ವ ನಮಗೆ, ಯಾಕೆಂದರೆ ನಾವಿದ್ದಿರೋದೇ ಲೇಟು. ಎಲ್ಲ ಒದ್ಗ ಮಲಿಕೊಂಬಿಟ್ಟವ್ರ.
ಆಮೇಲೆ ಬಂದ್ರು.
ಓಯ್ ವಾ, ಎದ್ದಿದ್ದೀರಾ? ಓ ಪಾರ, ಎಲ್ಲ ಪಾಚಕ್ನವ್ರೆ.
ಮನಿಕೊಂಬಿಟ್ಟವ್ರೆ. ಅಯ್ಯೋ, ನನ್ ಮೊಬೈಲ್ ಹಿಡ್ಕೊಂಬಂದ್ರು ಬೆಳಗ್ಗೆ.
ಏ ನೋಡೋಣ, ಬೆಳಬೆಳಗ್ಗೆ ಚಳಿಗೆ ಹೆಂಗವ್ರೆ.
ಮನಿಕೊಂಬಿಟ್ಟವ್ರೆ ಅಂತ.
ಅಲ್ಲೊಂದು ನವಿಲು ಐತೆ, ತೋರಿಸ್ತೀನಿ. ನವಿಲು ನೋಡಿ, ಹಾಂ ಕಾಣಿಸ್ತಾ ನೋಡಿ. ಒಂದು ಅಮ್ಮಮ್ಮ ಅಂದ್ರೆ ನಲ್ವತ್ತಡಿ ಐವತ್ತಡಿ ಐತೆ ಅಷ್ಟೇ ಅದು ನೋಡಿ, ಅದು ಕಾಣಲ್ಲ. ಪ್ರಕೃತಿ ಜಡ ಮನುಷ್ಯನಿಗಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗೂ ಹಿಡಿದು ಬಿಟ್ಟದೆ. ಜಡ ಹಿಡಿದ್ರೆ ಹಿಂಗೆ ಹಿಡಿಬೇಕು. ಮನುಷ್ಯನ ಮನುಷ್ಯ ಜಡ ಹಿಡ್ಸೋದಲ್ಲ, ಪ್ರಕೃತಿ ಜಡ ಹಿಡ್ಸೋದು. ಅದು ಜಡ, ಅದು ಬುದ್ಧಿ ಕಲಿಸೋದು. ಮತ್ತು ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಡಿಸೆಂಬರ್ ಮೂವತ್ತೊಂದನೇ ತಾರೀಕು, ಅಂದರೆ ಕ್ಯಾಲೆಂಡರ್ನ ಕೊನೆಯ ದಿನ. ಹಳೆ ವರ್ಷದ ಕೊನೆಯ ದಿನ ಅಲ್ಲ, ಹೊಸ ಕ್ಯಾಲೆಂಡರ್ನ ಹೊಸ ದಿನ ನಾಳೆ. ಇವತ್ತು ಹಳೆ ಕ್ಯಾಲೆಂಡ್ರ ಕೊನೆಯ ದಿನ. ಸೊ ಮಂಜು ಮುಸುಕಿ ಮಬ್ಬು ಕವಿದು ಕೊನೆಯ ದಿನ, ಒಂಥರ ಆಚರಣೆ ಮಾಡಬೇಕು ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಹಂಗಿತ್ತು, ತುಂಬ ಮಬ್ಬು, ಏನು ಅಂಥ ಹೊಳಪು ಇಡೀ ಪ್ರಪಂಚ ದೇಶದಾದ್ಯಂತ ಯಾವುದೂ ಕಾಣಲಿಲ್ಲ. ಎರಡು ಸಾವಿರದ ಇಪ್ಪತ್ತಾರು ಹೊಸ ಕ್ಯಾಲೆಂಡ್ರಿಂದ ಏನಾಗುತ್ತೋ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಮ್ಮ ಭಾವನೆ ಬಯಸ್ತೀವಿ. ಇನ್ನೊಂದೇನಪ್ಪ ಅಂದರೆ, ಕೆಲವರು ಗಳಿಸಿದ್ದಾರೆ, ಕೆಲವರು ಕಳೆದಿದ್ದಾರೆ, ಕೆಲವರು ಸಾಲ ಮಾಡಿದ್ದಾರೆ, ಕೆಲವರು ಸಾಲ ತೀರಿಸಿದ್ದಾರೆ, ಕೆಲವರು ತಟಸ್ಥ ಏನೂ ಮಾಡಿಲ್ಲ, ಅದು ಮಾಡಿಲ್ಲ ಇದು ಮಾಡಿಲ್ಲ. ಕೆಲವರು ಒಳ್ಳೆ ಉದ್ಯೋಗ ಸಿಕ್ಕಿದೆ, ಕೆಲವರು ಉದ್ಯೋಗ ಕಳ್ಕೊಂಡಿದ್ದಾರೆ, ಕೆಲವ್ರಿಗೆ ಒಳ್ಳೆ ಮನಸ್ಸಾಗಿದೆ, ಕೆಲವ್ರಿಗೆ ಒಳ್ಳೆ ಮನಸ್ಸಾಗಿಲ್ಲ. ಬಟ್ ಮಿಶ್ರ. ಯಾಕೆಂದರೆ ಪ್ರಪಂಚ, ದೇಶ, ಮನುಷ್ಯ ಅಂದಮೇಲೆ ಪ್ರತಿಯೊಂದು ನಡೆದಿರುತ್ತೆ. ಕೆಲವ್ರಿಗೆ ಒಳ್ಳೇದಾಗಿ ಒಳ್ಳೆತನ ಎರಡು ಸಾವಿರದ ಇಪ್ಪತ್ತೈದು ತುಂಬ ಒಳ್ಳೆಯದು ಅಂದ್ಕೊತಾರೆ, ಕೆಲವರು ಎರಡು ಸಾವಿರದ ಇಪ್ಪತ್ತೈದು ಕರಾಳವಾಗಿದೆ ಅಂತ ಅಂದ್ಕೊತಾರೆ. ಸೊ ಅದೇ ರೀತಿ ಇದು ಒಂದು ಅಂತ್ಯ ಅಷ್ಟೇ. ಇವತ್ತು ನಮ್ಮ ಲಕ್ಷ್ಮಿನ ಲೇಟಾಗಿ ಹೊರಗಡೆ ಕಟ್ಟಾಕ್ತೀವಿ. ಯಾಕೆ ಅಂದರೆ ನಾವೆದ್ದಿದ್ದು ಲೇಟು, ಸೂರ್ಯ ಬರೋದು ಲೇಟು, ಮಂಜು ಕವಿದಿತ್ತು, ಕಾವಳ ಜಾಸ್ತಿ ಇತ್ತಲ್ಲ ಅಂಥೇಳಿ ಆಚೆ ನಿಧಾನಕ್ಕೆ ಕಟ್ಟಿದೆ. ಯಾಕೆ ಅಂದರೆ ಚಳಿ ಅವಕ್ಕೂ ಆಗುತ್ತಲ್ವ, ಮೂಕ ಪ್ರಾಣಿ. ಬಟ್ ಇವಕ್ಕೆ ಚಳಿ ಕಡಿಮೆ, ಯಾಕೆಂದರೆ ಚರ್ಮದ ಹೊದಿಕೆ ಹಂಗಿರುತ್ತೆ, ರೋಮ ಜಾಸ್ತಿ ಇರೋದ್ರಿಂದ ಹಸುಗಳಿಗೆ ಚಳಿ ಆಗಲ್ಲ. ಸೊ ಹಂಗಾಗಿ ನೋಡಿ ಇವಳಿಗೇನು ಅನ್ನಿಸ್ತಿಲ್ಲ, ಎಷ್ಟು ಆರಾಮಾಗಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಮೇಯ್ತಾವಳೆ. ಹುಳ್ಳಿ ಒಟ್ಟು ಹಾಕಿದ್ದು, ಸೊ ಒಂಥರ ಕಮ್ಮಿಗಿರ್ತದೆ ತಿನ್ನಕ್ಕದು, ತಿಂತಾವಳೆ ನೋಡಿ ಎಷ್ಟು ಚೆನ್ನಾಗವಳೆ ನಮ್ಮ ಲಕ್ಷ್ಮಿ. ಇನ್ನು ನೋಡಿ ಒಂಬತ್ತು ಗಂಟೆ ಆದ್ರೂ ಮಂಜು ಹೋಗಿಲ್ಲ. ಮಕ್ಕಳು ಸ್ಕೂಲು ವ್ಯಾನ್ ಬಂತು ಆಲೇ. ಹೆಂಗಪ್ಪ ಈ ಥರ ಆಗಿಬಿಟ್ರೆ ಭಾಳ ಕಷ್ಟ, ಗಾಡಿ ಓಡ್ಸೋಕ್ಕೂ ಡ್ರೈವಿಂಗ್ ಮಾಡೋರ್ಗೂ ಕಷ್ಟ ಆಗುತ್ತೆ. ಒಂಬತ್ತು ಒಂಬತ್ತುವರೆ ಆದರೂ ಮಂಜು ಹೋಗಿಲ್ಲ ಅಂದರೆ ಮಕ್ಕಳನ್ನ ರೆಡಿ ಮಾಡೋದು ಹೆಂಗೆ, ಹೋಗೋದು ಹೆಂಗೆ, ಚಳಿ ಒಳಗೆ ನಡಿಕೊಂಡು ಭಾಳ ಕಷ್ಟ. ಆದರೂ ಪ್ರಕೃತಿ ನಾವು ಫೇಸ್ ಮಾಡಲೇಬೇಕು, ಎಲ್ರಿಗೂ ಒಂದೇ ಅಲ್ವಾ, ಬೇರೆ ಸಪ್ರೇಟ್ ಸಪ್ರೇಟ್ ಅಂತ ಯಾರಿಗೂ ಇರಲ್ಲ. ಸೊ ಬನ್ನಿ ಮುಂದಿನ ಕೆಲಸ ಏನಾಗುತ್ತೆ ನೋಡೋಣ. ಅಂತೂ ಇಂತೂ ಸೂರ್ಯದೇವ ಬಂದ, ಮಂಜು ಮುಚ್ಕೊಂಡಿದ್ದೆಲ್ಲ ಹೋಯ್ತು. ನನಗೆ ಒಂದು ಟೆನ್ಷನ್ ಇದ್ದೇನಪ್ಪ ಅಂದರೆ, ಆಪಲ್ ಗಿಡ ಹಾಕಿ ಐದು ವರ್ಷ ಕಳೀತು ನೋಡಿ, ಇಷ್ಟು ಎತ್ತರ ಬೆಳೆದವೆ, ಎರಡಾಳದ ಬೆಳೆದೈತೆ. ಆದರೂ ಹಣ್ಣು ಬಿಡ್ತಿರ್ಲಿಲ್ಲ. ಅಂದರೆ ಹಣ್ಣು ಬಿಡುತ್ತೆ, ನಾವು ಅಂದ್ಕೊಂಡ ಪ್ರಮಾಣದಲ್ಲಿ ಬಿಡ್ತಿರ್ಲಿಲ್ಲ. ತಲೆಗೆ ಹುಳ ಬಿಟ್ಕೊಂಡು ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೆ ಪರಿಹಾರ ಸಿಕ್ತು. ಗಿಡ ಕಾಂಡ ಬೇರು ನೋಡಿ ಇಲ್ಲಿಂದ ಬರುತ್ತಲ್ಲ, ಈ ಸಣ್ಣ ಪುಟ್ಟವೆಲ್ಲ ಮೊನ್ನೆ ಸರಬಿಟ್ಟೆ. ಎಕ್ಸ್ಟ್ರಾ ಏನಿರುತ್ತೋ ಇದು ಎಕ್ಸ್ಟ್ರಾ ಬ್ರಾಂಚಸ್ಗಳನ್ನೆಲ್ಲ ಕಟ್ ಮಾಡಬೇಕಿತ್ತು. ಈ ಎಕ್ಸ್ಟ್ರಾ ಉದ್ದಕ್ಕೂ ಹೋಗಲ್ಲ, ಇವೆಲ್ಲ ಕಟ್ ಮಾಡ್ಬೇಕಂತೆ. ಕಟ್ ಮಾಡಿ ತಲೆ ಸರ್ವಿದ್ರೆ ಎಕ್ಸ್ಟ್ರಾ ಇಲ್ಲಿ ಮತ್ತೆ ಇದೆಲ್ಲ ಕಾಂಡ, ಇಲ್ಲಿ ಸಣ್ಣ ಸಣ್ಣ ಚಿಗುರು ಐತಲ್ಲ, ಈ ಚಿಗುರೆಲ್ಲ ಒಡೆಯುತ್ತಂತೆ. ಒಡೆದ ಮೇಲೆ ಈ ಥರ ಹಿಂಗೆ ಬಗ್ಸಿ ದಾರದಲ್ಲಿ ಹಿಂಗೆ ಕಟ್ಟಬೇಕಂತೆ ಹಿಂಗೆ ಕೆಳಗಡೆ. ಇದು ನನಗೆ ಐಡಿಯಾ ಇರಲಿಲ್ಲ. ಸೊ ಸುಮಾರು ಜನ ಆಪಲ್ ಗಿಡ ಒಂದು ಎರಡು ಮೂರು ತೊಗೊಂಬಂದು ಮನೆ ಹತ್ರ ಹಾಕೊಂಡಿರ್ತಾರೆ. ಅದಕ್ಕೆ ಪರಾಗಸ್ಪರ್ಶ ಸಮಸ್ಯೆ ಇರ್ತದೆ. ನಾನು ಐವತ್ತು ಗಿಡ ತಂದು ಹಾಕಿದ್ದೆ, ಬಟ್ ಅದರಲ್ಲಿ ಒಂದು ಇಪ್ಪತ್ತು ಗಿಡ ಉಳಿದೈತೆ. ಕಾರಣ ಏನಪ್ಪ ಅಂದರೆ ತೇವಾಂಶದ ಕೊರತೆ ಒಂದು, ಎರಡನೇದು ತುಂಬ ಗೆದ್ದಲು ಭೂಮಿನಲ್ಲಿ ಇದು ಸ್ವಲ್ಪ ಕಷ್ಟನೇ ಬೆಳೆ. ಯಾಕೆ ಅಂದರೆ ಈ ಆಪಲ್ ಗಿಡದ ಬೇರು ತುಂಬ ಸಿಹಿ ಇರ್ತದೆ, ರುಚಿ ಇರೋದ್ರಿಂದ ತಿನ್ನೋಕ್ಕೆ ಬೇಗ ಅನುಕೂಲ ಆಗುತ್ತೆ ಅವಕ್ಕೆ ಗೆದ್ದಲುಳುಕೆ ಅಂಥೇಳಿ ಬೇಗ ಗೆದ್ದಲು ಇಟ್ಬಿಡ್ತದೆ. ಸೊ ಹಂಗಾಗಿ ಬೇ ಬೇರಿಗೆ ಯಾವಾಗಲೂ ತೇವಾಂಶ ಕೊಡ್ತಾ ಇರಬೇಕು. ಅಂದರೆ ಯಾವಾಗಲೂ ಅಂದರೆ ಏನು ಸದಾ ಅಲ್ಲ, ವಾರಕ್ಕೊಂದ್ಸರಿ ಅಟ್ಲೀಸ್ಟ್ ತಂಪಾಗಿ ನೋಡಿ ಇಷ್ಟಾಗಲ ಪಾತಿ ಮಾಡಿ ನೀರು ಕಟ್ಟಿದಾಗ ಆಪಲ್ಲು ಗಿಡ ಡೆವಲಪ್ಮೆಂಟಾಗಿ ಅಂದರೆ ಒಂಥರ ಕುರ್ಚಲ್ ಗಿಡದ ಥರ ಅದು ಸೇಮ್ ಹೆಂಗಾಗುತ್ತೆ ಅಂದರೆ ಹಿಂಗೆ ಮೇಲ್ಕ್ ಹೋಗಿ ಬಿಡಬಾರ್ದು, ಇದು ಅಳ್ಕಣ ಥರ ಬಿಟ್ಟಾಗ ಇದೇನಾಗುತ್ತೆ ಒಂದು ಸಪೋಟ ಗಿಡದ ಥರ ಆಗುತ್ತೆ.
ಸಪೋಟ ಗಿಡದ ಥರ ಆದಾಗ ಅಗಲ್ಕೊಳ್ಳುತ್ತೆ ಗಿಡ, ಆವಾಗ ಇಳುವರಿ ಬರುತ್ತಂತೆ. ಸೊ ನನಗೆ ಐದು ವರ್ಷ ಆದಮೇಲೆ ಜ್ಞಾನೋದಯ ಆಗಿದೆ. ನಾನೆಂಥ ರೈತ ನೋಡಿ. ಅದಕ್ಕೆ ಹೇಳೋದು, ಏನೇ ಆಗಲಿ ಗೊತ್ತಿಲ್ಲದೇ ಏನು ಮಾಡೋಕ್ಕೆ ಹೋಗಬಾರ್ದು, ಅಟ್ಲೀಸ್ಟ್ ತಿಳ್ಕೊಂಡಾದರೂ ಮಾಡಬೇಕು ಅಂತ ಇವತ್ತು ನನಗೆ ಜ್ಞಾನೋದಯ ಆಗಿದೆ. ನೋಡೋಣ, ಇವತ್ತು ತಲೆ ಎಲ್ಲ ಕತ್ತರಿಸ್ಬಿಟ್ಟು ಬಿಡ್ತೀನಿ, ಏನಾಗುತ್ತೋ ನೋಡೋಣ, ಬೆಳೆ ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ಬಟ್ ಆಪಲ್ ಬಿಡ್ತಾ ಇದೆ. ಈಗ ಒಂದು ಗಿಡಕ್ಕೆ ಐದು ಕೆ ಜಿ ಆರು ಕೆ ಜಿ ಆಪಲ್ ಬಿಡುತ್ತಂತೆ. ಕೆಲವರು ಹಾಕಿದ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷಕ್ಕೆಲ್ಲ ನಾವು ಬೆಳೆ ತೊಗೊತಿದ್ದೀವಿ ಅಂದರು. ನನಗೆ ಶೇಮು. ಸುಮಾರು ಜನ ಇದು ಏನಪ್ಪ ಅಂದರೆ, ಐದು ವರ್ಷದ ಮುಂಚೆ ನಾನು ಹಾಕಿದ ಹದಿನೈದು ದಿವಸ, ಒಂದು ಎರಡು ಮೂರು ತಿಂಗಳಿಗೆ ಅಹೋರಾತ್ರ ಅವ್ರು ಬಂದಿದ್ದರು. ಅವ್ರೇನು ಮಾಡಿಬಿಟ್ರು, ವಿಡಿಯೋ ಮಾಡಿಬಿಟ್ಟು ಹಾಕ್ಬಿಟ್ರು ಅವ್ರ ಯೂಟ್ಯೂಬ್ ಚಾನಲ್ನಲ್ಲಿ, ಹಿಂಗೆ ಆ್ಯಪಲ್ ಬೆಳೆದಿದ್ದಾರೆ ಅಂತೇಳಿ. ಸೊ ಸುಮಾರು ಜನ ಕೇಳೋರು, ಆ್ಯಪಲ್ ಗಿಡ ಹಾಕಿದ್ದಂತೆ ಆ್ಯಪಲ್ ಬಿಡ್ತಾ ಇಲ್ವಾ, ನಮಗೆ ಕೊಡಲ್ಲ ಅಂತೇಳಿ. ಇಲ್ಲಿ ಬಿಟ್ರಲ್ವ ಗುರು ಕೊಡೋದು, ಹೇಳ್ಕೊಳಕ್ಕೆ ಅವಮಾನ, ಆ್ಯಪಲ್ ಬಿಡ್ತಿಲ್ಲ ನಮ್ಮ ಗಿಡದಲ್ಲಿ ಅಂತ. ಬಟ್ ಬಿಡುತ್ತೆ ನೋಡಿ, ಸಣ್ಣ ಸಣ್ಣ ಹೂವು ಆಗಿದೆ ನೋಡಿ. ಇದು ತೋರಿಸ್ತೀನಿ ಬನ್ನಿ ನೋಡಿ, ಇದು ಇದೆ ನೋಡಿ, ಇದು ಹೂವು, ಇದೇ ಹೂವು ನೋಡಿ, ಕೆಂಪಿಗೆ ಹೆಂಗಿದೆ, ಈ ಪಿಂಕ್ ಕಲರ್ ಆಗುತ್ತೆ. ಈ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ ಬ್ರಾಂಚಸ್ಸು, ಯಾಕೆಂದರೆ ಎರಡು ಉದ್ದ ಹೋಗಿತ್ತಿದು, ಕಟ್ ಮಾಡಿದ್ದೀನಿ. ಏನಂದರೆ ಇದು ತೋರಿಸಿ, ಈ ಥರ ಗ್ವಾಳೆ ಹೋದಂಗೆ ಹೋಗ್ಬಿಟ್ರೆ ಇದು ಏಕ ಹೋಗಿರೋದಕ್ಕೆ ಗ್ವಾಳೆ ಹೋದಂಗೆ ಹೋಗೈತೆ ಅಂತ ಹಳ್ಳಿ ಭಾಷೆ ಇದು. ಗ್ವಾಳೆ ಹೋದಂಗೆ ಹೋದಾಗ ಗಿಡ ಅಗಲ್ಕೊಳ್ಳಲ್ಲ, ಅವಾಗ ಏನಾಗುತ್ತೆ, ಗುಂಪು ಥರ ಆಗುತ್ತೆ, ಮೇಲೆ ಕಾಯಿ ಬಿಡೋಕ್ಕೆ ಅನುಕೂಲ ಆಗಲ್ಲ ಅಂಥೇಳಿ ರಿಸರ್ಚ್ ಪ್ರಕಾರ ಇದು ನಾನು ತಿಳ್ಕೊಂಡೆ, ಯೂಟ್ಯೂಬಲ್ಲಿ ನೋಡಿದಾಗೆ ಗೊತ್ತಾಗಿತ್ತು ನನಗೆ. ಇದು ಒಂದು ಪ್ರಕಾರ ನಿಜ ಇರ್ಬೋದು, ಕಟ್ ಮಾಡಿದ್ರೆ ಗಿಡ ಬೆಳೆಯುತ್ತೆ ಅಂತ ನೋಡಿ. ಯಾಕೆಂದರೆ ಇದೆಲ್ಲ ಕಟ್ ಮಾಡಿದ್ದೆ ಹದಿನೈದು ದಿವಸದ ಮುಂಚೆ, ಬುಡದಲ್ಲಿರೋದ ಎಲ್ಲಿ ಕಟ್ ಮಾಡಿದ್ನೋ ಅಲ್ಲೆಲ್ಲ ಚೆನ್ನಾಗಿ ಚಿಗುರು ಹೊಡೆದೈತೆ ನೋಡಿ. ಮತ್ತು ಇದು ಕುಡ್ಲಲ್ಲೆಲ್ಲ ಕುಯ್ಯಂಗಿಲ್ಲ, ಈ ಥರ ಕಟ್ಟರಲ್ಲಿ ಕುಯ್ ಕಟ್ ಮಾಡಿದ್ರೆ ಒಂದೇ ಸರಿಗೆ ಈ ಥರ ಹಿಂಗೆ ಮಟ್ಟವಾಗಿರಬೇಕು, ಇಲ್ಲಾಂದರೆ ಗಿಡಕ್ಕೆ ಏಟಾಗುತ್ತೆ ಅಂಥೇಳಿ ಈ ಥರ ಕಟ್ ಮಾಡಬೇಕಾಗತ್ತೆ. ನೋಡೋಣ, ಮೂರು ಗಿಡ ಕಟ್ ಮಾಡಿದ್ದೀನಿ, ಒಂದು ಎರಡು ಅಲ್ಲೊಂದು ಮೂರು ಗಿಡ ಕಟ್ ಮಾಡಿದ್ದೀನಿ. ಹದಿನೈದು ದಿವಸ ಬಿಟ್ಟರೆ ರಿಸಲ್ಟ್ ಗೊತ್ತಾಗತ್ತೆ, ಸಕ್ಸಸ್ ಆಗತ್ತೆ ಅಂದರೆ ಪೂರ್ತಿ ಇರೋ ಕಟ್ ಮಾಡಾಕಿ ನೋಡೋಣ ಏನಾಗುತ್ತೋ. ಕೆಲಸ ಮುಗಿಸಿ ನಾವು ಡಾಬಸ್ಪೇಟೆಗೆ ಹೊರಟು. ಅಲ್ಲೇನಪ್ಪ ಅಂದರೆ ಸಿದ್ಧಗಂಗಾ ಮಾರ್ಟ್ಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಐಟಮ್ಗಳು ತೊಗೊಬೇಕಿತ್ತು. ಇದೇನು ಮಾಡ್ತೀನಿ ಮನೇಲಿ ಮಕ್ಳಿಗೋಸ್ಕರ ಸ್ಪೆಷಲ್ಲಾಗಿ ಅಂತ ಇದೇನೋ ಎಸೆನ್ಸು ಏನೇನೋ ತಗೊಂಡ್ರು. ಅದ್ರ ಜೊತೆ ಏನು ನೋಡಿ, ಇದೇನೋ ಬಟ್ರ್ ಪೇಪರ್ ಅಂತೆ, ಮೈದಾ, ಮತ್ತು ಈ ನನ್ನ ಚಿಕ್ಕ ಮಗಳಿಗೆ ಏನೋ ಅಂಗನವಾಡಿಲಿ ಗಿಫ್ಟ್ ಕೊಡಬೇಕು ಅಂತೇಳಿ ಅವಳು ಆಸೆ ಪಟ್ಲು, ಅವಳಿಗೇನೋ ತಗೊಂಡವಳೆ. ಸೊ ಅಲ್ಲಿಂದ ಎಲ್ಲ ಬೇಕ್ರಿನಲ್ಲೂ ಕೇಕ್ಗಳು ಆಚೆ ಇಕ್ಬಿಟ್ಟು ಶಾಮಿಯಾನ ಹಾಕಿ ಸಖತ್ತಾಗಿ ವ್ಯವಸ್ಥೆ ಮಾಡಿದರು ನ್ಯೂ ಇಯರ್ಗೆ ಅಂತ. ಸೊ ಡಾಬಸ್ಪೇಟೆಗೆ ಹೋಗಿ ಬೇಜಾನ್ ಬೇಕ್ರಿಗಳು ಕೇಕು ಸಿಕ್ಕಾಪಟ್ಟೆ ಇಟ್ಟಿದ್ರು, ಎಲ್ಲ ನೋಡ್ಕೊಂಬಂದು ಪ್ರತಿ ವರ್ಷ ನಮ್ಮ ಮಗ್ಳಿಗೋಸ್ಕರ ಕೇಕ್ ತಂದು ಕೇಕ್ ಮಾಡಿ ಕಟ್ ಮಾಡ್ತೀವಿ ಮನೆಯಲ್ಲಿ. ಬಟ್ ಈ ವರ್ಷ ಮನೆಯಲ್ಲೇ ಮಾಡಿ ಕೇಕು ತೋರ್ಸೋಣ ಅಂತೇಳಿ ಹುಡುಗರಿಗೆ ಮನೆಯಲ್ಲೇ ಮಾಡ್ತಾಯಿದ್ದಾರೆ. ಅದು ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ಅದು ಯಾವ ಥರ ಕೇಕು ನಾವು ನೋಡ್ಕೊಂಬಿಡೋಣ ಬನ್ನಿ ಇವತ್ತು. ಏನು ಕೇಕಮ್ಮ ಇದು? ಎಂಥ ಕೇಕ್ ಮಾಡ್ತಾ ಇರೋದು?
ಇದು ಇದು ಗೋಧಿ ಹಿಟ್ಟಿನ ಕೇಕು.
ಹಾಂ.
ಈಗ ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಈ ಪಾತ್ರೆಗೆ ಈಗ ಓವನ್ ಇಲ್ದವ್ರಿಗೆ ಕುಕ್ಕರಲ್ಲೇ ಮಾಡ್ಬೋದು ಅಂತ ನಾನು ಪಾತ್ರೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ದಬ್ರಿ ಇಟ್ಕೊಂಡಿದ್ದೀನಿ.
ಹ್ಞೂ ಹಾಂ ಹಾಂ ಹ್ಞೂ ಓ, ಈ ಪಾತ್ರೆಗೆ.
ಇದು ಫಸ್ಟೇ ಸಣ್ಣೂರು ಇಟ್ಬಿಟ್ಟು ಆ ಇದಕ್ಕೆ ಕಲ್ಲುಪ್ಪು ಹಾಕಿದ್ದೀನಿ.
ಹಾಂ ಹಾಂ ಕಲ್ಲುಪ್ಪು ಏನಕ್ಕಿದ?
ಹಾಂ, ಇದು ಬಿಸಿ ಹಾಕಿ ತಳ ಏನೂ ಇದಾಗಬಾರ್ದು ಅಂತ. ಹಾಂ, ಅದಕ್ಕೆ ಒಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಮೊದಲೇ ಬಿಸಿ ಮಾಡಕ್ಕೆ ಇಟ್ಟಿರ್ತೀನಿ.
ಒತ್ತಬಾರ್ದು ಅಂತ. ಹಾಂ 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 ಹ್ಞೂ
ಈಗ ಅದು ರೆಡಿ ಆಗೋಷ್ಟಕ್ಕೆ, ಹಿಟ್ಟು ರೆಡಿ ಮಾಡ್ಕೊಳೋಷ್ಟಕ್ಕೆ ಬಿಸಿ ಇಟ್ಟಿರೋಣ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಏನೇನು ಬೇಕು ಅಂತ ಹೇಳ.
ಹ್ಞೂ
ಹ್ಮ್ ಗೋಧಿ ಹಿಟ್ಟು
ಹ್ಞೂ
ಗೋಧಿ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೀನಿ. ಸಕ್ಕರೆ ಪೌಡ್ರು, ಅಂದ್ರೆ ಸಕ್ಕರೆ ಹಾಕಿದ್ರೆ ಬೇಗ ಕರಗ್ಸಕ್ಕಾಗಲ್ಲ ಅಂತ ಪೌಡ್ರು ಮಾಡ್ಕೊಂಡಿದ್ದೀನಿ, ಟೈಮ್ ಇಲ್ಲ ಅಂತ.
ಹಾಂ ಹಾಂ ಸರಿ ಸರಿ. ಹ್ಞೂ
ಮತ್ತೆ ಅರ್ಧ ಕಪ್ ಎಣ್ಣೆ,
ಅಡುಗೆ ಎಣ್ಣೆ.
ಹ್ಮ್ ತಿರ್ಗಾ ಮೊಸರು ಅರ್ಧ ಕಪ್ ಬೇಕಾಗುತ್ತೆ, ನಾನು ಆಮೇಲೆ ಹಾಕೊಂಡು ತೋರಿಸ್ತೀನಿ.
ಹ್ಞೂ ಆಮೇಲೆ ಹ್ಞೂ
ಮತ್ತೆ ಹಾಲು, ಕಾಯಿಸಿಟ್ರೆ ಹಾಲು, ಆಮೇಲೆ ಬೇಕಿಂಗ್ ಸೋಡಾ, ಮತ್ತೆ ಬೇಕಿಂಗ್ ಪೌಡರ್.
ಹ್ಞೂ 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 ಬೇಕಿಂಗ್ ಪೌಡರ್. ಹಾಂ.
ಇದು ಫ್ಲೇವರ್ಗೆ ವೆನಿಲಾ ಎಸೆನ್ಸು.
ವೆನಿಲಾ ಎಸೆನ್ಸ್. ಹಾಂ ಹಾಂ.
ಹಾಂ, ಇದಿಲ್ಲ ಅಂದ್ರೆ ಪಕ್ಷದಲ್ಲಿ ಏಲಕ್ಕಿ ಪೌಡ್ರ್ ಹಾಕ್ಬೋದು
ಓ, ಸ್ಮೆಲ್ಗೆ. ಹಾಂ ಹಾಂ ವೈಸ್.
ಫ್ಲೇವರು ಇದಕ್ಕೆ.
ಹ್ಞೂ
ಮತ್ತೆ ಡ್ರೈ ಫ್ರೂಟ್ಸು,
ಏನೇನಿದು?
ದ್ರಾಕ್ಷಿ, ಗೋಡಂಬಿ, ಇದು ಕಪ್ಪು ದ್ರಾಕ್ಷಿ. ಈಗ ತೋರಿಸ್ತೀನಿ ನಾನು.
ಹ್ಞೂ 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 ಓಕೆ.
ಅರ್ಧ ಕಪ್ ಎಣ್ಣೆ ಹಾಕ್ತೀನಿ ಫಸ್ಟು.
ಹ್ಞೂ
ಮತ್ತೆ ಇದು ಮೊಸರು.
ಹ್ಞೂ
ಮೊಸರು ಏನಕ್ಕೆ ಬಳಸ್ತಿದೀವಿ ಅಂದರೆ, ನಾವು ಮೊಟ್ಟೆ ಬಳಸಲ್ವಲ್ಲ, ಹುಳಿ ಅಂಶಕ್ಕೆ ಮತ್ತೆ ಮೊಟ್ಟೆ ಬದಲು ಮೊಸರು ಬಳಸ್ತಾ ಇದೀನಿ.
ಹ್ಞೂ ಹಾಂ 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 ಓಕೆ.
ಅರ್ಧ ಕಪ್ ಮೊಸರು ಆಯ್ತಾ.
ಹ್ಞೂ
ಮತ್ತೆ ನಾನು ಅರ್ಧ ಕಪ್ಪು ಸಕ್ಕರೆ ಹಾಕೋದು ಸಾಕಾಗುತ್ತೆ.
ಹ್ಞೂ
ನಮ್ಮಲ್ಲಿ ಸ್ವಲ್ಪ ಸ್ವೀಟ್ ಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಮುಕ್ಕಾಲು ಕಪ್ ಅಷ್ಟು ಸಕ್ಕರೆ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದೇನು ಎಣ್ಣೆ ಮತ್ತೆ ಮೊಸರು ಮತ್ತೆ ಸಕ್ಕರೆ ಇಷ್ಟು ಮಿಕ್ಸ್ ಮಾಡಿದ್ದೀವಿ.
ಹ್ಞೂ
ಹಾಗೆ ಗೋಧಿ ಹಿಟ್ಟನ್ನ ಹಾಕೋಣ. ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನು, ಅರ್ಧ ಸ್ಪೂನು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಇದು ಹೆಂಗಿದೆ ಹೊಸ ವರ್ಷಕ್ಕೆ ಬೇಕ್ರಿಲಿ ಅಮ್ಮ ಕೇಕ್ ತರಲ್ಲ ಅಂದ್ಬಿಟ್ಟು ಇದನ್ನೇ ಮಾಡ್ಕೊಟ್ಬಿಡಿ ಅಂತ ಹೇಳೋದ, ಅದಕ್ಕೆ ಇದನ್ನೇ ಮಾಡ್ತಾ ಇರೋದು.
ಹ್ಞೂ
ಸೋಡಾ ಹಾಕ್ಲಿಲ್ಲ ಅಂದ್ರೆ ಉಬ್ಬಲ್ಲ, ಅಡುಗೆ ಸೋಡಾ ಆದ್ರೂ ಹಾಕ್ಲೇಬೇಕು, ಇಲ್ಲ ಅಂದ್ರೆ ಈನೋ ಬರುತ್ತಲ್ಲ ಅದನ್ನ ತಂದಾದ್ರೂ ಹಾಕ್ಬೋದು.
ಹ್ಞೂ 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 ಹ್ಞೂ
ಇನ್ನು ಸ್ವಲ್ಪ ತೆಳ್ಳಬೇಕು ನನಗೆ, ಒಂಚೂರು ಹಾಲು ಹಾಕೊಂತೀನಿ. ಒಂದೇ ಸರಿ ಹಾಕ್ಬಿಟ್ರೆ ಏನಾಗುತ್ತೆ ಗೊತ್ತಾ, ನೀರು ಹಾಕ್ಬಿಡುತ್ತೆ.
ಹ್ಞೂ
ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತೀನಿ, ಇಷ್ಟೇ ಹಾಕೋದು.
ಹ್ಞೂ ಹ್ಞೂ
ಇಲ್ಲಿ ಇಷ್ಟೇ ಏನಕ್ಕೆ ಇಟ್ಟಿದ್ದೀನಿ ಅಂದರೆ, ಈಗ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಗೊತ್ತಾ, ತಳ ಕೊಟ್ಟೋಗುತ್ತೆ.
ಹ್ಞೂ ಹ್ಞೂ
ಅದಕ್ಕೇನು ಮಾಡಿದೆ, ಈಗ ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ಮತ್ತೆ ಹಾಕ್ತೀನಿ, ತೋರಿಸ್ತೀನಿ ಯಾವಾಗ ಹಾಕ್ಬೇಕು ಅಂತ.
ಹ್ಞೂ
ಹಿಟ್ಟು ರೆಡಿಯಾಗಿದೆ ನೋಡಿ. ಇದು ಕೇಕ್ ಮಾಡೋಕೆ ಪಾತ್ರೆ ಆಯ್ತಾ. ಇದು ತಳಕ್ಕೆ ಫಸ್ಟೇ ಎಣ್ಣೆ ಹಚ್ಚಿದ್ದೀನಿ ಈಗ.
ಹ್ಞೂ
ಆಮೇಲೆ ಇದು ಬಟರ್ ಪೇಪರು. ಈ ಬಟರ್ ಪೇಪರ್ಗೆ ಎಣ್ಣೆ ಹಚ್ಬಿಟ್ಟು ಈಗ ತಳಗೆ ಹಾಕಬೇಕು. ಈ ತಳಕ್ಕೆ ಹಾಕೋ ಉದ್ದೇಶ ಏನಂತಂದರೆ, ಈ ಕೇಕಿನ ಬ್ಯಾಟರ್ ಹಾಕಿದಾಗ ಅದು ಬೆಂದಾದ್ಮೇಲೆ ತಳಕ್ಕೆ ಹಚ್ಕೊಳಲ್ಲ, ತಳ ಈಸಿ ಆಗಿಬಿಡುತ್ತೆ ಅಂತ. ಅಕಸ್ಮಾತ್ ಈ ಬಟರ್ ಪೇಪರ್ ಸಿಗಲ್ಲ ಅಂದಿದ್ದ ಉದ್ದೇಶದಲ್ಲಿ ಏನು ಮಾಡಬೇಕು, ಈಗ ಏನು ಮೈ ಎಣ್ಣೆ ಹಚ್ಚಿದೀವೋ ಆ ಎಣ್ಣೆಗೆ ಏನು ಮಾಡೋದು, ಇದು ಮೈದಾ ಹಿಟ್ಟು ಬರುತ್ತಲ್ಲ, ಮೈದಾ ಹಿಟ್ಟನ್ನ ಸ್ವಲ್ಪ ಹಿಂಗೆ ಉದ್ರ ಅಂದರೆ ಹಿಂಗೆ ಸಾರಿಸ್ಬಾರ್ದು, ಅಂದರೆ ಹಿಂಗೆಲ್ಲ ಬಳಿಬಾರ್ದು, ಸುಮ್ಮನೆ ಪೌಡ್ರ್ ಥರ ಎಲ್ಲ ಉದುರಿಸ್ಬಿಟ್ಟು ಹಿಂಗೆಲ್ಲ ಆಡ್ಸಿದ್ರೆ ಸುತ್ತ ಕುತ್ಕೊಳುತ್ತೆ ಮೈದಾ ಹಿಟ್ಟು. ಹಂಗೆ ಇರ್ಬೇಕು, ಅದನ್ನೇನು ಮಾಡ್ದಂಗೆ. ಯಾವಾಗ ಕೇಕಿನ ಬ್ಯಾಟರ್ ಇದ್ರೊಳಗೆ ಹಾಕಿದ್ರೆ ಕೇಕು ಬರುತ್ತೆ, ಅದು ಆರಾಮಾಗಿ ಬರುತ್ತೆ. ನಾನು ಇವತ್ತು ಬಟರ್ ಪೇಪರ್ ಹಾಕ್ತೀನಿ ನೋಡಿ. ಈಗ ಹಾಕ್ತೀನಿ, ಎಷ್ಟು ನೀಟಾಗಿ ಒಂದೇ ಅದು ಆಗ್ಬಿಡುತ್ತೆ ನೋಡಿ. ಆ ಪದ್ರ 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 ಬರುತ್ತಲ್ಲ. ಮಿಕ್ಕಿರೋ ಡ್ರೈ ಫ್ರೂಟ್ಸ್ನ ಈಗ ಹಾಕಲ್ಲ. ಈಗ ಏನು ಮಾಡಬೇಕು ಅಂತಂದರೆ, ಬಿಸಿ ಇಟ್ಟಿದ್ವಲ್ಲ ಪಾತ್ರೆನ, ಇದೊಂದೆರಡು ಏ ತೊಗೊಂಡಿತ್ತಲ್ಲ ಬಬಲ್ಸ್ ಬರಬೇಕು ಅಂತ ಅಂದ್ಬಿಟ್ಟು ಹೋಗ್ಬೇಕು ಅಂತ ಒಂದ್ಸರಿ ಹಿಂಗೆ ಆಡಿಸ್ಬಿಟ್ಟು, ಬಿಸಿ ಆಗಿರುತ್ತೆ ಈಗ, ಪ್ರೀ ಹೀಟ್ ಆಗಿರುತ್ತೆ ನೋಡಿ. ಉಪ್ಪಾಕಿ ಪಾತ್ರೆ ಇಟ್ಟಿರೋದು. ಈಗ ಇದನ್ನ ಭಾಳ ಹುಷಾರಾಗಿಡ್ಬೇಕು, ಪಾತ್ರೆ ಸುಡ್ತಾ ಇರುತ್ತೆ.
ಹಾಂ, ಲೆವೆಲಾಗಿ ಇಟ್ಕೋಬೇಕದು.
ಹಾಂ, ಓವನ್ ಇದ್ರೆ ಟೆನ್ಷನ್ ಇರಲ್ಲ.
ಹ್ಞೂ ಹ್ಞೂ
ಓವನ್ ಇಲ್ದವ್ರಿಗೆ ಇದನ್ನ ಹಾಕ್ಬಿಟ್ಟು, ಅಂದ್ರೆ ಇದನ್ನ ಮಧ್ಯ ಮಧ್ಯದಲ್ಲಿ ತೆಗಿಬಾರ್ದು, ಏರ್ ಹೋಗ್ಬಾರ್ದು.
ಹ್ಞೂ
ಇದ್ರ ಮೇಲೆ ಏನಾದ್ರು ತೂಕ ಇಡ್ಬೋದು. ಇಟ್ಬಿಟ್ಟು ಸಣ್ಣ ಉರಿಲೇನೆ ಮಾಡಬೇಕು. ಜಾಸ್ತಿ ಉರಿಲಿ ಇಟ್ಟರೆ ಬೇಗ ಸೀದೋಗ್ಬಿಡುತ್ತೆ.
ಹ್ಞೂ
ಸಣ್ಣ ಉರಿಲಿ ಇಟ್ಬಿಟ್ಟು ನಲವತ್ತು ನಿಮಿಷ ಇಲ್ಲ ನಲವತ್ತೈದು ನಿಮಿಷ. ಇದು ಅರ್ಧ ಬೆಂದಲ್ಲಿ ಒಂದ್ಸರಿ ತೆಗೆದು ತೋರಿಸ್ತೀನಿ. ಇದನ್ನ ಕುಕ್ಕರಲ್ಲಿ ಇಡ್ಬೋದು. ನನಗೆ ಕುಕ್ಕರ್ ಇದು ಕುಕ್ಕರ್ಗೆ ಈ ಪಾತ್ರೆ ಮುಚ್ಚಲ, ಅದೇ ಕೇಕ್ ಇಟ್ಟಿದ್ದೀನಲ್ಲ ಅದು ಪಾತ್ರೆ ಇಡ್ಸಲ್ಲ, ಅದಕ್ಕೋಸ್ಕರ ಏನು ಮಾಡಿದೀನಿ, ಡಬ್ರಿ ಇಟ್ಟಿದ್ದೀನಿ. ಕುಕ್ಕರ್ಗಾದ್ರೆ ರಬ್ಬರ್ ಹಾಕ್ಬಾರ್ದು, ರಬ್ಬರ್ ಹಾಕಿದ್ರೆ ರಬ್ಬರ್ ಹೊರಟೋಗುತ್ತೆ. ರಬ್ಬರ್ ಹಾಕ್ದಲೆ ಕುಕ್ಕರ್ ಮುಚ್ಚಳ ಹಾಕಿ ಇಡಬೇಕು. ಇಲ್ಲ ಎಸೆನ್ಸ್ನ ಅವಾಗಲೇ ಹಾಕ್ಬೇಕಾಯ್ತು, ಮರ್ತ್ಬಿಟ್ಟಿದ್ದೆ. ಈಗ ಹಾಕ್ತಾ ಇದೀನಿ ಒಂದೆರಡು ಡ್ರಾಪ್ ಅಷ್ಟು. ಜಾಸ್ತಿ ಹಾಕಿದ್ರೆ ಫ್ಲೇವರ್ ಜಾಸ್ತಿ ಹೊಡಿಯುತ್ತೆ, ಲೈಟಾಗಿ ಸಾಕು.
ಅದು ಸ್ವಲ್ಪ ಮಿಕ್ಸ್ ಮಾಡ್ಬಿಡ್ತೀನಿ. ನೋಡಿ, ಇಪ್ಪತ್ತು ನಿಮಿಷ ಆಯ್ತೆ, ಯಾವ ಲೆವೆಲ್ಗೆ ಬಂದಿದೆ ಅಂತ ನೋಡೋಣ. ಹಾ ನೋಡಿ, ಉಬ್ತಾ ಇದೆ ಆಯ್ತಾ. ಇವಾಗ ಏನ್ ತೆಗ್ದಿದ್ ಉದ್ದೇಶ ಅಂದ್ರೆ, ಅವಲೇ ಡ್ರೈ ಫ್ರೂಟ್ಸ್ ಸ್ವಲ್ಪ ಮಿಕ್ಸ್ ಇದ್ನಲ್ವಾ, ಅದನ್ನ ಹಾಕಕ್ಕೆ. ಡೆಕೋರೇಷನ್ಗೆ ಇವೆಲ್ಲ ಹಾಕಿದ್ರೆ, ಈಗ ನಾವು ಕ್ರೀಮ್ ತಂದಿದ್ದು ಕೇಕ್ ತಂದಿ ಮಾಡ್ತಾ ಇದೀವಲ್ವಾ, ಹಾಗಾಗಿ ಮಕ್ಳಿಗೋಸ್ಕರ ಈ ತರ ಡೆಕೋರೇಷನ್ ಮಾಡಿದ್ರೆ ಇಷ್ಟಪಡ್ತಾರೆ ಅಂತ ಅಂದ್ಬಿಟ್ಟು ಕಲರ್ಫುಲ್ ಆಗಿ ಕಾಣಿಸ್ಲಿ ಅಂತ. ಇದು ಬ್ಲ್ಯಾಕ್ ದ್ರಾಕ್ಷಿ ಸಾಕು, ಜಾಸ್ತಿ ಹಾಕಿದ್ರೆ ತೀರಾ ತಿನ್ನಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಹಾಕಿದೀನಿ. ಇನ್ನೊಂದು ಇಪ್ಪತ್ತು ನಿಮಿಷ ಬಿಟ್ಟು ಮತ್ತೆ ತೋರಿಸ್ತೀನಿ ಕೇಕ್ ಹೆಂಗ್ ರೆಡಿ ಆಗುತ್ತೆ ಅಂತ. ನೋಡಿ, ಬಟ್ ಬಟರ್ ಪೇಪರ್ ಹಾಕಿರೋದು ನಾನು ಚಿಕ್ಕ ಪಾತ್ರೆಯಲ್ಲಿ ಮಾಡಿರೋದ್ರಿಂದ.
ಸ್ಟಾರ್ಟ್.
ಹ್ಞೂ ನೋಡಿ ನೋಡಿ ಇಲ್ಲೇ ಗೊತ್ತಾಯ್ತು ನೋಡಿ.
ಹ್ಞೂ
ಕೇ ಇದು ಎಗ್ ಹಾಕಿ ಮಾಡಬೇಕು ಅಂತೇನಿಲ್ಲ, ನೋಡಿ ಇಲ್ಲೇ ಗೊತ್ತಾಯ್ತು ನೋಡಿ. ಹಾಂ, ಬ್ಲ್ಯಾಕ್ ಕಟ್ ಮಾಡಿದಾಗ ಸ್ಪಾಂಜಿ ಬರುತ್ತೆ, ತೋರಿಸ್ತೀನಿ ಇದು.
Happy new year.
Happy New Year.
ಅಂತೂ ಇಂತೂ ಮನೆಯಲ್ಲೇ ರೆಡಿ ಮಾಡಿದ ಕೇಕ ನನ್ನ ಮಕ್ಳು ಕಟ್ ಮಾಡಿ ಖುಷಿ ಪಟ್ಟರು. ನೋಡಿ ಎಷ್ಟು ಚೆನ್ನಾಗಿದೆ. ಮಕ್ಕಳು ಕೇಕ್ ಕಟ್ ಮಾಡಿದ್ರು ನೋಡಿ, ಎಷ್ಟು ಚೆನ್ನಾಗಿದೆ ಸ್ಮೂತಾಗಿ ನೋಡಿ, ತುಂಬ ಚೆನ್ನಾಗಿದೆ. ಟೇಸ್ಟ್ ನೋಡೋಣ, ಟೇಸ್ಟ್ ಹೆಂಗಿದೆ. Taste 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 same cake ಥರ ಇದೆ. ಅದೇ ಇದೇ ಕೇಕ್ ಮೇಲೆ ಕ್ರೀಮ್ ಹಾಕಿ ಕೊಡ್ತಾರೆ ಅಷ್ಟೇ ಅವರು. ತುಂಬ ಚೆನ್ನಾಗಿದೆ. ಇದು ಗೋಧಿ ಹಿಟ್ಟಲ್ಲಿ ಮಾಡಿರೋದು, ಪ್ಯೂರು ಹೋಮ್ ಮೇಡ್. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡ್ಕೊತೀನಿ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನನ್ನ ಫೇಸ್ಬುಕ್, ಇನ್ಸ್ಟಾ ಪೇಜನ್ನು ಫಾಲೋ ಮಾಡೋದ ತಪ್ಪದೇ ಮಾಡಿ. ಧನ್ಯವಾದ. ಶರಣು ಶರಣಯ್ಯ. ಎಲ್ಲ ವೀಕ್ಷಕರಿಗೂ ಹೊಸ ಕ್ಯಾಲೆಂಡರ್ ದಿನದ ಶುಭಾಶಯಗಳು.